ಕೆಆರ್ಪೇಟೆ ಪಟ್ಟಣದ ಪುರಾಣ ಪ್ರಸಿದ್ಧವಾದ ಶ್ರೀ ಲಕ್ಷ್ಮೀ ನಾರಾಯಣಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವದ ಅಂಗವಾಗಿ ಲಕ್ಷ್ಮೀ ನಾರಾಯಣಸ್ವಾಮಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಟಿ ನರಸೀಪುರದ ಗುಂಜಾ ನರಸಿಂಹಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀ ಶ್ರೀಧರ ಭಟ್ಟ, ಸಾಂಸ್ಕೃತಿಕ ಸಂಘಟಕ ಶ್ರೀ ನಾರಾಯಣ ಆಚಾರ್ಯ ಅವರ ಹಾಗೂ ಅರಸೀಕೆರೆಯ ಮಾಲೇಕಲ್ ತಿರುಪತಿ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀನಿವಾಸಾಚಾರ್ಯ ಕಲ್ಯಾಣೋತ್ಸವ ಕಾರ್ಯಕ್ರಮದ ನೇತೃತ್ವ ವಹಿಸಿದರು. ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಮಹಿಳಾ ಹೋರಾಟಗಾರ್ತಿ, ಸಮಾಜ ಸೇವಕಿ ಪರಿಮಳ ನಾಗರಶೆಟ್ಟಿ ಮಾತನಾಡಿದರು. ಇನ್ನು ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದರ್ಶನದಲ್ಲಿ ಸಾಗುವುದರಿಂದ ಮನುಷ್ಯಗೆ ಶಾಂತಿ ನೆಮ್ಮದಿ ದೊರೆಯುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಡಿಬಿ ಪರಮೇಶ್ ದಂಪತಿಗಳು, ಕುವೆಂಪು ಕನ್ನಡ ಬಳಗ ಸೇವಾ ಟ್ರಸ್ಟ್ ಅಧ್ಯಕ್ಷ ಕೆಬಿಸಿ ಮಂಜುನಾಥ ದಂಪತಿಗಳು, ಪುರಸಭಾ ಸದಸ್ಯ ಕೆಸಿ ಮಂಜುನಾಥ ದಂಪತಿಗಳು, ತಹಶೀಲ್ದಾರ್ ಆದರ್ಶ, ಕಸಬಾ ಹೋಬಳಿಯ ರಾಜಸ್ವ ನಿರೀಕ್ಷಕ ಜ್ಞಾನೇಶ್, ಗ್ರಾಮ ಆಡಳಿತಾಧಿಕಾರಿ ಜಗದೀಶ್ ಮೋಹನ್ ಆಚಾರ್ಯ, ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅರವಿಂದ್ ಕಾರಂತ, ನಾಗರತ್ನಮ್ಮ, ಸಿದ್ದಪ್ಪ ಶೆಟ್ಟಿ, ನಿರ್ಮಲಾ ನಾಗೇಂದ್ರ ಗುಪ್ತಾ, ಸವಿತಾ ರಾಜಶೇಖರ್ ಸೇರಿದಂತೆ ನೂರಾರು ಜನರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ವೈಶಾಲಿ ಭೋಸಲೆ.
ಅವನು ಸಂಘ ಸಮಾಜದಲ್ಲಿ ಎಲ್ಲವನ್ನೂ ನಾಶ ಮಾಡುವಂತಹ ಶಕ್ತಿ ಇರುವಂಥವನಿಗೆ ಯಾವುದೋ ಗದೆನೋ ಒಂದು ಚಕ್ರವೋ ಒಂದೇನೋ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸಾಂಕೇತಿಕವಾಗಿರುವಂಥದ್ದು. ಅಂದರೆ ಒಂದು ವಸ್ತು, ಪೊಲೀಸ್ ಯಾವಾಗಲೂ ಒಂದು ರಿವಾಲ್ವರ್ ಇಟ್ಕೊಂಡಿರ್ತಾನೆ. ಯಾಕೆ ಇಟ್ಕೊಂಡಿರ್ತಾನೆ? ಭಯವನ್ನು ಉತ್ಪತ್ತಿ ಮಾಡಲಿ.
ಪ್ರೀತ್ಯರ್ಥಂ ಅಸ್ಮಿನ್ ದಿವಸೆ ದೇವದೇವ್ಯೋಃ ಪ್ರೀತ್ಯರ್ಥಂ ವೈವಾಹಿಕೋತ್ಸವಾಂಗಭೂತಂ ಪ್ರಾತಃಕಾಲೇಷು ವೈವಾಹಿಕೋತ್ಸವಾಂಗಭೂತಂ ವಿವಾಹ ಕರ್ಮಾಣಿ ಕರಿಷ್ಯೆ. ಓಂ ತದಂಗತ್ವೇನ.
ಓಂ ಯನ್ಮದಿನೋ ಮದಿವ್ಯಂ ಪರಮನ್ನಾದ್ಯಂ ವೀರ್ಯಂ ತೇನಾಹಂ ಮದಿವ್ಯೇನ ಪರಮಾನ್ನಾದ್ಯೇನ ವೀರ್ಯೇಣ ಮದಿವ್ಯೋಸ್ತಾನಿ ತೇಜಸೇ ತ್ವಾಶತೆ ಬಲಾಯಾನ್ನಾದ್ಯಾಯ ಪ್ರಾಜ್ಞಾನಿ ಮಧುಪರ್ಕೋ ಮಧುಪರ್ಕಃ ಯೋಗೇ ಯೋಗೇ ಸಮಸ್ವರ ವಾಜೇ ವಾಜೇ ವಾಮಹೇ ಸಖಾಯಮಿಂದ್ರಮೂತಯೇ ಇಂದ್ರಮಹಾಪಿತಾನಮಸಿ. ತನ್ನೋ ದೇವೀರವಿಷ್ಟಯಾಪೋ ಭವಂತು ಪ್ರೀತಯೇ ಸಿಂಹೋ.
ಶ್ರೀಮತೆ ವಿಖನಸೇ ನಮಃ. ಮೃಗ್ಮರೀಚಿ ಕಶ್ಯಪೇಭ್ಯೋ ನಮಃ. ಅಸ್ಮದಾಚಾರ್ಯ ಗುರುಪರಂಪರಾಯೇ ನಮಃ. ಶ್ರೀ ಮಹಾಲಕ್ಷ್ಮೀ ಸಮೇತ ನಾರಾಯಣ ಸ್ವಾಮಿಯವರ ಈ ದಿವ್ಯ ಸನ್ನಿಧಿಯಲ್ಲಿ ಪ್ರತಿ ಸಂವತ್ಸರದಂತೆ ಈ ವರ್ಷವೂ ಸಹ ಸ್ವಾಮಿಯವರಿಗೆ ಕಲ್ಯಾಣೋತ್ಸವವನ್ನು ಏರ್ಪಡಿಸಲಾಗಿದೆ. ಇದು ವಿಶೇಷವಾಗಿ ಈ ದಿವಸ ವಾರ್ಷಿಕೋತ್ಸವ ದಿನ, ಅಂದರೆ ಹೋದ ವರ್ಷದಲ್ಲಿ ಸ್ವಾಮಿಗೆ ಪ್ರತಿಷ್ಠಾಪನೆಯಾಗಿತ್ತು, ಅದೇ ದಿವಸ ಇದಾಗಿರೋದ್ರಿಂದ ವಿಶೇಷವಾಗಿ ಸ್ವಾಮಿಯವರಿಗೆ ಅಭ್ಯಂಜನ, ಬೆಳಗ್ಗೆ ಅಭಿಷೇಕ ಇತ್ತು, ಪಂಚಾಮೃತ ಸ್ನಾನ ಹಾಗೂ ಇವತ್ತಿನ ದಿವಸ ಮಧ್ಯಾಹ್ನ ಕಲ್ಯಾಣೋತ್ಸವ ನಡೆದಿದೆ. ಕಲ್ಯಾಣೋತ್ಸವವು ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿದ್ರೆ ಈ ದೇಶದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಈಗ ನೋಡ್ತಾ ಇದ್ದೀವಿ ನಾವು. ತುಂಬ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗುವಂಥದ್ದು, ಇಲ್ಲ ಮಳೆನೇ ಇಲ್ಲದೆ ದೇಶ ಬರಿಗಾಲಾಗುವಂಥದ್ದು, ಇವೆರಡೂ ಇರಬಾರ್ದು. ಹಾಗಾಗಿ ಸಮವೃಷ್ಟಿ, ಯಾವಾಗಲೂ ಮಳೆ ಅನ್ನುವಂಥದ್ದು ಸಮವಾಗಿ ಬರಬೇಕು. ಯಾವಾಗ ಕಾಲ ಕಾಲಕ್ಕೆ ಬೇಕೋ ಆ ಕಾಲಕ್ಕೆ ಸರಿಯಾಗಿ ಮಳೆ ಬರಬೇಕು. ಹಾಗೆ ಬರಬೇಕು ಅಂತ ಹೇಳಿದ್ರೆ ಉತ್ಸವಾದಿಗಳನ್ನು ದೇವಾಲಯದಲ್ಲಿ ಮಾಡಬೇಕು ಅನ್ನುವಂಥದ್ದು ಭಗವತ್ ಶಾಸ್ತ್ರ ನಿಯಮ. ಹಾಗಾಗಿ ಉತ್ಸವಗಳನ್ನು ಕಾಲಕಾಲಕ್ಕೆ ಮಾಡ್ತಾ ಹೋಯಿತು ಅಂತ ಹೇಳಿದ್ರೆ ಆ ಉತ್ಸವದಿಂದ ಪರಮಾತ್ಮ ಸಂತೃಪ್ತಿಯಾಗಿ ಆ ದೇವತೆಗಳು ಅನುಗ್ರಹಿಸಿ ಮಳೆ ಬೆಳೆ ಎಲ್ಲವನ್ನೂ ಸಮೃದ್ಧಿಯಾಗಿ ಕೊಡ್ತಾರೆ ಅನ್ನುವಂತಹ ಒಂದು ಆಗಮಶಾಸ್ತ್ರದ ವಿಚಾರವಾಗಿ ಇವತ್ತಿನ ದಿವಸ ಕಲ್ಯಾಣೋತ್ಸವವನ್ನು ಶ್ರೀ ಭೂ ಸಮೇತ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಜರುಗಿಸಲಾಗಿದೆ. ಈ ದೇವಾಲಯದಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿಯವರು ಹೋದ ವರ್ಷ ಪ್ರತಿಷ್ಠೆಯಾಗಿ ಪುನರ್ ಪ್ರತಿಷ್ಠೆ ಆಗಿದ್ದರು. ಅದೆಲ್ಲ ಜೀರ್ಣೋದ್ಧಾರ ಆಗಿರುವಂತಹ ದೇವಾಲಯಗಳು.
ಶ್ರೀಮಾನ್ ಶ್ರೀಧರ ಭಟ್ಟಾಚಾರ್ಯರು ಹಾಗೂ ಪಾಪ ಮಾಲೇಕಲ್ ತಿರುಪತಿ ಅಂತ ಅರ್ಚಕರಾದಂತಹ ಶ್ರೀನಿವಾಸಾಚಾರ್ಯ ಅವರು ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾ ಚೆನ್ನಾಗಿ ಮಾಡಿಕೊಟ್ಟು ಚೆನ್ನಾಗಿ.
ಆಗಲಿ ಆಗಲಿ, ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದ ನಮ್ಮ ಭಾವ ಅವರಿಗೆ ಬಹಳ ಸಂತೋಷ, ನಮಗೆ ಬಹಳ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಪರಮಾತ್ಮ ಸೇವೆ ಅಂಥದ್ದು ಎಲ್ಲರಿಗೂ ಲಭ್ಯವಾಗೋದಿಲ್ಲ. ಎಷ್ಟೋ ಜನ ಅಲ್ಲಿ ಹೋಗ್ತಾ ಇದ್ದಾರೆ, ಒಳಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದರೆ ಪುಣ್ಯ ಬೇಕು, ಅದಕ್ಕೆ ಪ್ರಾಪ್ತಿ ಇರಬೇಕು. ಹಾಗಾಗಿ ಆ ಪ್ರಾಪ್ತಿಯನ್ನು ಕರುಣಿಸುವಂತಹವರು ಎಲ್ಲರೂ ಅದಕ್ಕೆ ಅರ್ಹರೇ ಆಗಿರ್ತಾರೆ. ಹಾಗಾಗಿ ತಾವು ಸಹ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.